ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈಗಾಗಲೇ ಧನುರ್ಮಾಸ ಪ್ರಾರಂಭವಾಗಿ 2 ದಿನ ಆಗಿದೆ. ವರ್ಷದಲ್ಲಿ 365 ದಿನಗಳಿದೆ, 12 ಮಾಸಗಳಿದೆ. ಆದರೂ ಸಹಿತ ಧನುರ್ಮಾಸದಲ್ಲಿ ಮಾತ್ರ ಯಾಕೆ ಬೆಳಗಿನ ಜಾವದಲ್ಲಿ ಸೂರ್ಯೋದಯಕ್ಕೆ ಮುನ್ನ ದೇವರ ಪೂಜೆಯನ್ನು ಮಾಡಬೇಕು? ಈ ಧನುರ್ಮಾಸಕ್ಕೆ ಮಾತ್ರ ಇಷ್ಟೊಂದು ಪ್ರಾಮುಖ್ಯತೆ ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ಅದರ ಹಿಂದಿನ ಮಹತ್ವ, ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಂಡು ಸರಿಯಾದ ವಿಧಾನದಲ್ಲಿ ಮಾಡಿದಾಗ ನಾವು ಮಾಡುವಂಥ ಕಾರ್ಯಗಳು ಪರಿಪೂರ್ಣವಾಗಿ ನಮಗೆ ಫಲವನ್ನು ಕೊಡುತ್ತೆ. ಅದಕ್ಕೋಸ್ಕರನೇ ನಾವು ಧನುರ್ಮಾಸದ ಪ್ರಾಮುಖ್ಯತೆ ಏನು ಮತ್ತು ಧನುರ್ಮಾಸದಲ್ಲಿ ಮಾತ್ರ ದೇವತಾ ಕಾರ್ಯಗಳಿಗೆ ಇಷ್ಟೊಂದು ವಿಶೇಷ ಮಹತ್ವ ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಮಾನವರ ಕಾಲಮಾನಕ್ಕೂ ದೇವತೆಗಳ ಕಾಲಮಾನಕ್ಕೂ ಬಹಳ ವ್ಯತ್ಯಾಸ ಇದೆ. ನಮ್ಮ ಮಾನವರ ಕಾಲಮಾನದ ಪ್ರಕಾರದ 365 ದಿನಗಳ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ ಇದ್ದಂತೆ. ಮಾನವರ ಕಾಲಮಾನದ ಪ್ರಕಾರದ ಒಂದು ವರ್ಷವನ್ನ ಪಂಚಾಂಗದ ಪ್ರಕಾರ 2 ಭಾಗಗಳಾಗಿ ವಿಂಗಡಿಸಲಾಗುತ್ತೆ. ಉತ್ತರಾಯಣ ಪುಣ್ಯಕಾಲ ಮತ್ತು ದಕ್ಷಿಣಾಯನ ಪುಣ್ಯಕಾಲ ಅಂತ ಹೇಳಿ. ದೇವತೆಗಳ ಕಾಲಮಾನದ ಪ್ರಕಾರ ದಕ್ಷಿಣಾಯನ ಪುಣ್ಯಕಾಲ ದೇವತೆಗಳಿಗೆ ರಾತ್ರಿಯ ಸಮಯ ಹಾಗೂ ಉತ್ತರಾಯಣ ಪುಣ್ಯಕಾಲ ದೇವತೆಗಳಿಗೆ ಹಗಲಿನ ಸಮಯ. ಹಾಗಾಗಿ ವರ್ಷದ ಕೊನೆಯ ಮಾಸವಾದ ಈ ಧನುರ್ಮಾಸವನ್ನ ದೇವತೆಗಳಿಗೆ ಬೆಳಗಿನ ಜಾವದ ಸಮಯ ಅಥವಾ ಬ್ರಾಹ್ಮಿ ಮುಹೂರ್ತದ ಸಮಯ ಅಂತ ಹೇಳಿ ಪರಿಗಣಿಸಲಾಗುತ್ತದೆ. ಈ ಸಮಯ ಭಗವಂತ ಆಗತಾನೇ ಎಚ್ಚರಗೊಳ್ಳುವಂತಹ ಸಮಯ. ಇಂತಹ ಸಂದರ್ಭದಲ್ಲಿ ಯಾರು ಧನುರ್ಮಾಸದ ಈ ಚಳಿಯನ್ನು ಲೆಕ್ಕಿಸದೆ ಬೆಳಗಿನ ಜಾವದಲ್ಲಿ ಎದ್ದು ಮನೆಯಲ್ಲಿ ತನ್ನ ನಿತ್ಯ ಕರ್ಮಗಳನ್ನು ಮುಗಿಸಿ ದೇವತಾ ಪೂಜೆ ಪುನಸ್ಕಾರಗಳನ್ನು ಕೈಗೊಂಡು ವಿಷ್ಣು ಹಾಗೂ ಲಕ್ಷ್ಮಿಯ ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ಅನಂತ ಪುಣ್ಯ ಫಲಗಳು ಲಭಿಸುತ್ತೆ ಅಂತ ಹೇಳಿ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಇನ್ನು ಈ ಧನುರ್ಮಾಸದ ಅಧಿದೇವತೆ ಮಹಾವಿಷ್ಣು. ಈ ಧನುರ್ಮಾಸದಲ್ಲಿ ಮುಖ್ಯವಾಗಿ ಸೂರ್ಯನಾರಾಯಣ, ಮಹಾವಿಷ್ಣು ಹಾಗೂ ಲಕ್ಷ್ಮಿಯನ್ನ ಆರಾಧನೆ ಮಾಡಲಾಗುತ್ತೆ. ಮತ್ತು ಈ ಮಾಸದಲ್ಲಿ ಅಶ್ವತ್ಥ ವೃಕ್ಷದ ಪೂಜೆ ಅಥವಾ ಅರಳಿ ಮರದ ಪೂಜೆ ಅತ್ಯಂತ ಶುಭ ಫಲವನ್ನ ಕರುಣಿಸುತ್ತೆ. ಕಾರಣ ಅಂತ ಅಂದ್ರೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಮಾಸಗಳಲ್ಲಿ ನನಗೆ ಅತ್ಯಂತ ಪ್ರಿಯವಾದ ಮಾಸ ಧನುರ್ಮಾಸ ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ವೃಕ್ಷಗಳಲ್ಲಿ ನಾನು ಅಶ್ವತ್ಥ ವೃಕ್ಷ ಅಥವಾ ಅರಳಿ ವೃಕ್ಷ ಅಂತ ಹೇಳಿದ್ದಾರೆ. ಈ ಕಾರಣಕ್ಕಾಗಿ ಅಶ್ವತ್ಥ ವೃಕ್ಷವನ್ನ ನಾವು ವೃಕ್ಷಗಳ ರಾಜ ಅಂತಾನೆ ಹೇಳಿ ಕರೆಯೋದು. ಅಶ್ವತ್ಥ ವೃಕ್ಷದಲ್ಲಿ ಸ್ವಯಂ ತ್ರಿಮೂರ್ತಿಗಳು ಸಹಿತ ನೆಲೆಯಾಗಿದ್ದಾರೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷ ರಾಜಾಯತೆ ನಮಃ ಅಂತ ಹೇಳಿ ಅಶ್ವತ್ಥ ವೃಕ್ಷವನ್ನ ಪೂಜೆ ಮಾಡಲಾಗುತ್ತೆ. ಅಂದರೆ ಮೂಲದಲ್ಲಿ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು, ಹಾಗೆ ಮೇಲ್ಭಾಗದಲ್ಲಿ ಶಿವ. ಈ ರೀತಿ ಮೂವರು ತ್ರಿಮೂರ್ತಿಗಳು ಸಹಿತ ಅಶ್ವತ್ಥ ವೃಕ್ಷದಲ್ಲಿ ವಾಸವಾಗಿದ್ದಾರೆ. ಈ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯಿಂದ ನಮಗೆ ಧನುರ್ಮಾಸದಲ್ಲಿ ಅತ್ಯಂತ ಶ್ರೇಷ್ಠ ಫಲಗಳು ದೊರೆಯುತ್ತೆ. ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನ ಮಾಡುವಾಗ ಯಾವುದೇ ಕಾರಣಕ್ಕೂ ಅಶ್ವತ್ಥ ವೃಕ್ಷವನ್ನ ಮುಟ್ಟಿ ನಮಸ್ಕಾರವನ್ನ ಮಾಡಬಾರದು. ಯಾಕೆಂದ್ರೆ ಅಶ್ವತ್ಥ ವೃಕ್ಷದ ಬುಡದಲ್ಲಿ ಅಲಕ್ಷ್ಮಿ ನೆಲೆಯಾಗಿ ಇರ್ತಾಳೆ. ಅದೇ ಕಾರಣಕ್ಕಾಗಿ ನಾವು ಅಶ್ವತ್ಥ ವೃಕ್ಷವನ್ನ ಮುಟ್ಟಿ ನಮಸ್ಕಾರವನ್ನ ಮಾಡಬಾರದು. ಆದರೆ ಶನಿವಾರದ ದಿನಗಳಲ್ಲಿ ಮಾತ್ರ ಅಶ್ವತ್ಥ ವೃಕ್ಷವನ್ನ ಮುಟ್ಟಿ ನಮಸ್ಕಾರವನ್ನ ಮಾಡಬಹುದು. ಯಾಕಂದ್ರೆ ಶನಿವಾರದ ದಿನ ಮಾತ್ರ ಅಲ್ಲಿ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ ಅಂತ ಹೇಳಿ ಪದ್ಮಪುರಾಣದಲ್ಲಿ ಉಲ್ಲೇಖವಾಗಿದೆ. ಇನ್ನು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯಿಂದ ಶನೇಶ್ವರನಿಗೂ ಕೂಡ ಶಾಂತಿ ಉಂಟಾಗುತ್ತೆ, ಶನಿ ಮಹಾರಾಯನ ದೋಷಗಳು ಕೂಡ ನಿವಾರಣೆಯಾಗುತ್ತೆ ಅಂತ ಹೇಳಿ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಆದ್ದರಿಂದ ಧನುರ್ಮಾಸದಲ್ಲಿ ಪ್ರತಿಯೊಬ್ಬರೂ ಸಹಿತ ಅಶ್ವತ್ಥ ವೃಕ್ಷವನ್ನ ಪ್ರದಕ್ಷಿಣೆಯನ್ನ ಮಾಡುವಂಥದ್ದು, ಹಾಗೆ ವಿಷ್ಣು ಶಿವನ ಆಲಯಗಳಲ್ಲಿ ಪೂಜೆಯನ್ನ ಮಾಡುವಂಥದ್ದು, ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯಲ್ಲಿ ದೇವತಾ ಪೂಜೆಯನ್ನ ಮಾಡುವಂಥದ್ದು ರೂಢಿಯಲ್ಲಿ ಬಂದಿದೆ. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಉತ್ತಮವಾದ ಮಾಹಿತಿ ಜೊತೆ. ಧನ್ಯವಾದಗಳು.